ನಾವು ನಮ್ಮ ಊರಿನ ಜನ, ನಮ್ಮ ತಾಲೂಕಿನ ಜನ ಎಲ್ಲ ಚೆನ್ನಾಗಿರ್ಬೇಕು ಎಂಬ ಭಾವನೆ ಅವರಲ್ಲಿ ಇತ್ತು.
ಹ್ಮ್ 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 ಹ್ಮ್
ಇರುವಂತ ಜಮೀನಿನಲ್ಲೇ ಸ್ವಂತದ್ದು ಔಷಧಿಗಳೆಲ್ಲ ನೆಡಿ, ಮುಂದೆ ಫಲ ಕೊಡುವಂತ ಗಿಡಗಳನ್ನು ನೆಡಿ ಅಂತ ಹೇಳ್ತಿದ್ರು.
ಆ, ಮಂಜುನಾಥ್ ಅವರೇ, ನೀವು ಅಜ್ಜಿಯನ್ನ ಬಹಳ ಹತ್ರದಿಂದ ಕಂಡವರಲ್ಲಿ ಪ್ರಮುಖರು ನೀವು. ಆ ದಿನಗಳ ಅವರ ಹೋರಾಟಗಳು ಹೇಗಿತ್ತು? ಯಾಕೆ ಅಂತಂದ್ರೆ ಅವರು ಶಾಲೆ ಮೆಟ್ಲು ಹತ್ತದವರಲ್ಲ. ಇಷ್ಟೊಂದೆಲ್ಲ ಈ ಸೋಷಿಯಲ್ ಮೀಡಿಯಾ ಮತ್ತು ಅಂತರ್ಜಾಲ ಎಲ್ಲ ಬೆಳೆದಿರ್ಲಿಲ್ಲ. ಅವಾಗ ಸರಿಕಟ್ ರಸ್ತೆನೂ ಇರ್ಲಿಲ್ಲ, ಸಂಪರ್ಕನೂ ಇರ್ಲಿಲ್ಲ. ಆದ್ರೆ ಆ ಕಾಲದಲ್ಲೆಲ್ಲ ಹೋರಾಟ ಮಾಡಿ ಅವರು ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡವರು. ಅವರ ಮದ್ಯಪಾನದ ವಿರೋಧ ವಿರೋಧದ ಚಳುವಳಿಗಾಗಿನೇ ಅವರಿಗೆ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂತು. ಈ ಒಟ್ಟಾರೆ ಅವರ ಹೋರಾಟದ ಬಗ್ಗೆ, ಚಳುವಳಿಯ ಬಗ್ಗೆ ನೀವೇನ್ ಹೇಳ್ತೀರಿ?
ಈಗ ಮದ್ಯಪಾನ ಬಗ್ಗೆ ಮಾತಾಡೋದಿದ್ರೆ ಅವರು ಮೂಲದಿಂದ ಅಂದ್ರೆ ಸುಮಾರು ಮೊದಲಲ್ಲಿ ಜಾನಪದದಿಂದಲೇ ಪ್ರಖ್ಯಾತಿ ಹೊಂದಿದವರು.
ಹ್ಮ್
ನಂತರದ ದಿನಗಳಲ್ಲಿ ಅವರಿಗೆ ಈ ಮದ್ಯಪಾನ ಮಾಡಿದವರು ಕಂಡು ಅವ್ರ ಬಗ್ಗೆ ಏನಾದರೂ ಒಂದು ಇದು ಮಾಡಬೇಕು. ಮೊದಲು ಸ್ಟಾರ್ಟ್ ಮಾಡಿದ್ದು ಅವ್ರ ಊರಿಂದ, ಸ್ವಂತ ಊರಿಂದ.
ಹ್ಮ್ ಹ್ಮ್
ಊರಿನಿಂದ ತಾಲೂಕು ಮಟ್ಟಕ್ಕೆ ಹೋಯ್ತು, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಅವರು ಹೋರಾಟ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಯಾವುದೇ ಚಳುವಳಿಗಳು ಇಲ್ಲದೆ,
ಹ್ಮ್
ಕ್ರಾಂತಿ ಗೀಂತಿ ಏನೂ ಮಾಡದೆ
ಹ್ಮ್
ಅದಕ್ಕೂ ನಮ್ಮ ಅಬಕಾರಿ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಸಾಥ್ ನೀಡಿದರು ಆ ಚಳವಳಿಗೆ, ಆ ಮದ್ಯಪಾನ ವಿರೋಧಿ ಚಳವಳಿಗೆ.
ಹ್ಮ್ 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 ಹ್ಮ್
ಸುಮಾರು ಅದರಲ್ಲಿ ಎಲ್ಲ ವರ್ಗದವರನ್ನು ಸಮನಾಗಿ ಕಾಣ್ತಿದ್ರು ಅವರು.
ಹ್ಮ್ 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 ಹ್ಮ್
ಇಂಥವರಿಗೆ ಅಂದ್ರೆ ನನ್ ಮೊದಲನೇದಾಗಿ ನಾವು ನಾವು ನಮ್ಮ ಊರಿನ ಜನ, ನಮ್ಮ ತಾಲೂಕಿನ ಜನ ಎಲ್ಲ ಚೆನ್ನಾಗಿರ್ಬೇಕು ಎಂಬ ಭಾವನೆ ಅವರಲ್ಲಿ ಇತ್ತು.
ಹ್ಮ್ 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 ಹ್ಮ್
ಆ ರೀತಿಯಿಂದ ಚಳವಳಿಯನ್ನು ಮಾಡ್ತಾ ಇದ್ರು
ಅವರು ತುಂಬಾ ಪವರ್ಫುಲ್ ವ್ಯಕ್ತಿ ಅಂತ ಕೇಳ್ಪಟ್ಟಿದೀವಿ. ಅಂದ್ರೆ ಈ ಭಾಗದಲ್ಲೆಲ್ಲ ಏನೇ ಒಂದು ಹೋರಾಟ ನಡಿಬೇಕು, ಚಳುವಳಿ ನಡಿಬೇಕು ಅಂತ ಆದ್ರೆ, ಈ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬರ್ಬೇಕು ಅಂತ ಆದ್ರೆ, ಮತ್ತು ಯಾವುದೇ ಒಂದು ಸಮಸ್ಯೆ, ದೊಡ್ಡ ಮಟ್ಟದಲ್ಲಿರುವಂತಹ ಸಮಸ್ಯೆ, ರಾಜಕೀಯ ವಲಯದಲ್ಲಿರುವಂತಹ ಸಮಸ್ಯೆ ಆ ಬಗೆಹರಿಬೇಕು, ಇತ್ಯರ್ಥಗೊಳ್ಬೇಕು ಅಂತಾದ್ರೆ ಇವ್ರ ನೇತೃತ್ವ ವಹಿಸ್ಬೇಕು ಅಂತೆಲ್ಲ ಕೇಳಿದೀವಿ.
ಹೌದು.
ಅಂತ ಒಂದು ಇನ್ಫ್ಲುಯೆನ್ಷಿಯಲ್ ಹೆಂಗಾದ್ರು ಅವರು ಅಂತ?
ಅವರು ಅವ್ರ ಮಾತಾ ಮಾತಿನ ರೀತಿನೇ ಹಾಗಿತ್ತು ಅವರಲ್ಲಿ.
ಹ್ಮ್
ಅಂದ್ರೆ ಯಾವುದೇ ಸ್ವಂತಕ್ಕಾಗಿ ಬಳಸದೆ ಇನ್ನೊಬ್ಬ ಪರೋಪಕಾರಿಯಾಗಿ ದುಡಿತಾ ಇದ್ರು.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಮಾತನ್ನು ಪ್ರತಿ ದೊಡ್ಡ ದೊಡ್ಡ ಅಧಿಕಾರಿ ವರ್ಗದವರಾಗ್ಲಿ, ರಾಜಕೀಯ ವರ್ಗದವರಾಗ್ಲಿ ಅವ್ರ ಮಾತನ್ನು ಕೇಳ್ತಾ ಇದ್ರು.
ಹ್ಮ್
ಅಜ್ಜಿ ಬಂದ್ರು ಅಂದ ಕೂಡಲೇ ಏನೋ ಒಂಥರ ಆ, ಇದು ಸಿಕ್ತಿತ್ತು ಅವರಿಗೆ.
ಹ್ಮ್ ಹ್ಮ್
ಅಂದ್ರೆ ಸ್ವಂತಕ್ಕಾಗಿ ಏನು ಕೇಳೋರಲ್ಲ, ಇನ್ನೊಬ್ಬರಿಗಾಗಿ ದುಡಿವೆ ಅಂತವ್ರು.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಬಗ್ಗೆ ಸ್ವಲ್ಪ ಬೆಲೆ ಕೊಡ್ತಾ ಇದ್ರೆ ಪ್ರತಿಯೊಂದು ಇದ್ರಲ್ಲೂ. ಪರಿಸರದ ಬಗ್ಗೆ ಅಂದ್ರೆ ಅವರು ಮೂಲದಿಂದಲೂ ಪರಿಸರ ಪ್ರೇಮಿ. ಯಾಕಂತಂದ್ರೆ ಗಿಡಗಳನ್ನು ನೆಡಬೇಕು ಮತ್ತು ಹೆಚ್ಚಾಗಿ ಔಷಧೀಯ ಸಸ್ಯಗಳನ್ನೇ ಬೆಳೆಸ್ಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್
ಅಂದ್ರೆ ಇರುವಂತ ಜಮೀನಿನಲ್ಲೇ ಸ್ವಂತದ್ದು ಔಷಧಿಗಳೆಲ್ಲ ನೆಡಿ, ಮುಂದೆ ಫಲ ಕೊಡುವಂತ ಗಿಡಗಳನ್ನು ನೆಡಿ ಅಂತ ಹೇಳ್ತಿದ್ರು. ನಂತರ ದಿನಗಳಲ್ಲಿ ಅದರ ಬಗ್ಗೆ ಬಹಳ ಚಳುವಳಿಯನ್ನು ಮಾಡಿದ್ರು. ಗಿಡ ನೆಡಲಿಕ್ಕೆ ಅಲ್ಲಿ ಇಲ್ಲಿ ಹೋಗಿ ಎಲ್ಲೆಲ್ಲ ಪ್ರಯತ್ನ ಮಾಡಿದ್ರು. ಇಲ್ಲಿಂದ ಸಿರ್ಸಿವರೆಗೂ ಹೋಗಿದ್ದಾರೆ.
ಅದ ಅರಣ್ಯ ಅತಿಕ್ರಮಣದಾರರಿಗೆಲ್ಲ ತುಂಡು ಭೂಮಿ ಕೊಡಬಾರ್ದು ಅಂತೇಳಿ ಆ ಸಮಯದಲ್ಲಿ ತುಂಡು ಭೂಮಿ ಆದರೂ ಕೊಡಬೇಕು ಅತಿಕ್ರಮಣ ಮಾಡಿದವರಿಗೆ, ಇಡೀ ಭಾಗ ಕೊಡದೇ ಇದ್ರು ತುಂಡು ಭೂಮಿ ಆದ್ರೂ ಸಿಗಬೇಕು ಅಂತ ಭಾಳ ಪ್ರಯತ್ನ ಪಟ್ಟಿದ್ದಾರೆ ಅದರಲ್ಲಿ.
ಹ್ಮ್
ಆ ನಂತರ ಇಲ್ಲಿ ನಮ್ಮ ನೌಕಾನೆಲೆಯಿಂದ ನಿರಾಶ್ರಿತರಿಗೆ ಸ್ವಲ್ಪ ಅನ್ಯಾಯ ಆಗಿತ್ತು. ಅಂದರೆ ಇನ್ನು ಹೆಚ್ಚು ಬಿಡುಗಡೆ ಮಾಡಬೇಕು ಹಣ ಅಂತೇಳಿ ಮತ್ತೆ ಮರು ಬಿಡುಗಡೆ ಮಾಡಿದ್ದಾರೆ ಅವರು ಇವರ ಮಾತಿಗೆ ನೌಕಾನೆಲೆಯವರಿಗೆ.
ಹ್ಮ್ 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 ಹ್ಮ್
ಮತ್ತು ಇನ್ನು ಈ ಇಳಿ ವಯಸ್ಸಿನಲ್ಲೂ ಕೂಡ ಎಂಬತ್ತಾರು ಎಂಬತ್ತೇಳು ವಯಸ್ಸಿನಲ್ಲೂ ಕೂಡ ನಮ್ಮ ರೈಲ್ವೆ ಇಲಾಖೆಯವರಿಗೆ ರಸ್ತೆ ತಡೆ ಮಾಡಿ ದನ ಕರುಗಳಿಗೆ ಮನುಷ್ಯರಿಗೆಲ್ಲ ನಮ್ಗೆ ಭಾಳ ತೊಂದರೆ ಆಗ್ತದೆ, ಮತ್ತು ಇಂಥ ನಮ್ಮ ಅಂಕೋಲದಲ್ಲಿ ಒಂದು ಸ್ಟಾಪ್ ಕೊಡಬೇಕು ಅಂಕೋಲ ಸ್ಟೇಷನ್ದಲ್ಲಿ ಅಂತ ಭಾಳ ಪ್ರಯತ್ನ ಪಟ್ಟಿದ್ದಾರೆ ಈಗಲೂ ಕೂಡ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲ ಹಳ್ಳಿಯಿಂದ ಡೆಲ್ಲಿವರೆಗೆ ಹೋಗಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಇದ್ದರೂ ಯಾರಾದರೂ ಕರೆದ್ರೆ ಸ್ವಇಚ್ಛೆಯಿಂದ ಒಪ್ಕೊಳ್ತಾ ಇದ್ರು, ಹೋಗೋಣ ಅಂತ ನನಗೆ ಹೇಳ್ತಾ ಇದ್ರು. ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿ ಬರ್ತಾ ಇದ್ರು, ಸ್ವ ಇಚ್ಛೆಯಿಂದ ಹೋಗ್ತಾ ಇದ್ರು, ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ. ಮತ್ತು ಅವರು ದುಡಿಯುವುದೇ ಹಾಗೆ, ಸಮಾಜಮುಖಿ ಕಾರ್ಯ ಮಾಡುವುದೇ ಅವ್ರ ಪೂರ್ತಿ. ಯಾವಾಗಲೂ ಇನ್ನೊಬ್ಬರಿಗಾಗಿ ದುಡಿಯೋದು, ತಮಗಾಗಿ ಸ್ವ ಅಪೇಕ್ಷೆ ಏನೂ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ತನಕ ಅವ್ರು ಮಾಡ್ಕೊಂಡಿದ್ದೇನೂ ಇಲ್ಲ.
ಹಾ, ಮಾಡ್ಕೊಂಡಿದ್ದೇನಿಲ್ಲ. ಇನ್ನು ನೀವೇನಾದರೂ ಸಹಾಯ ಮಾಡಿದ್ರೆ ತಗೊಳ್ತಾರೆ ವಿನಃ ನಮ್ಗೆ ಕೊಡಿ ಅಂತ ಕೇಳಿದ್ ಇನ್ನುವರೆಗೂ ಇಲ್ಲ. ನಾವಂದ್ರೆ ಪ್ರತಿನಿತ್ಯದ ಕಾರ್ಯಕ್ರಮಕ್ಕೆ ಹೋಗುವುದು ನೋಡ್ತಾ ಇದ್ದದ್ದು. ಈಗಂತೂ ಆರಾಮಿಲ್ಲದೆ ಒಂದು ಎರಡು ಮೂರು ಎರಡು ಎರಡೂವರೆ ವರ್ಷ ಆಯ್ತು ಮನೇಲೇ ಇದ್ದಾರೆ.
ಹ್ಮ್
ಅದಕ್ಕಿಂತ ಮೊದಲು ಪೂರ್ತಿ ಡೈಲಿ ಕಾರ್ಯಕ್ರಮ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಊರಿಂದ ಇನ್ನೊಂದು ಊರಿಗೆ, ಇನ್ನೊಂದು ಮತ್ತೊಂದು ಊರಿಗೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೋಗಿ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಿರ್ವಿಘ್ನವಾಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ರು.
ಹ್ಮ್ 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 ಹ್ಮ್
ಅವ್ರಿಗೊಂದು ಆಸೆ ಇತ್ತು, ಈ ನಮ್ಮ ಬುಡಕಟ್ಟು ಹಾಲಕ್ಕಿ ಸಮಾಜವನ್ನ ಬುಡಕಟ್ಟು ಜನಾಂಗಕ್ಕೆ ಸೇರಿಸಬೇಕು ಮತ್ತು ಎಸ್ ಸಿ ಗುಂಪಿಗೆ ಸೇರಿಸಬೇಕು ಎಂಬುದು ಬಹಳ ಆಲೋಚನೆ ಇತ್ತು.
ಹ್ಮ್
ಹಿರಿಯ ಅಧಿಕಾರಿಗಳ ಜೊತೆ ಎಲ್ಲ ಬಹಳ ಮಾತಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳ ಹತ್ರ ಮಾತಾಡಿದ್ದಾರೆ. ಆದ್ರೂ ಇನ್ನುವರೆಗೆ ಏನು ಪ್ರಯೋಜನ ಆಗಿಲ್ಲ. ನಾನು ಬುಡಕಟ್ಟು ಜನ, ಹಾಲಕ್ಕಿ ಇದರನ್ನ ಬುಡಕಟ್ಟು ಜನಾಂಗ ಸೇರಿಸ್ತೇನೆ ಅಂತ ಬಹಳ ಪ್ರಯತ್ನ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈಗಲೂ ಯಾವೊಬ್ಬ ಅಧಿಕಾರಿ ಬರಲಿ, ರಾಜಕೀಯದ ಯಾವುದೇ ವ್ಯಕ್ತಿಗಳು ಬರಲಿ, ಯಾವುದೇ ಒಂದು ಈಗ ಹತ್ತಿರದೆಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋದ್ರು ಅದೇ ವಿಷಯನೇ ಮಾತಾಡ್ತಾರೆ, ಬೇರೆ ಮಾತಾಡೋದಿಲ್ಲ.
ಅಜ್ಜಿ ಬದುಕಲ್ಲಿ ಸಾಕಷ್ಟು ರೋಚಕ ಅಂತ ಅನ್ಸುವಂತಹ ಅಥವಾ ತುಂಬಾ ವಿಶೇಷ ಅಂತ ಅನ್ಸುವಂತಹ ಸಂಗತಿಗಳು, ಸಂದರ್ಭಗಳು ನಡೆದಿರ್ತವೆ. ಈ ಸಂದರ್ಭದಲ್ಲಿ ಒಂದು ಒಂದೆರಡಾದ್ರೂ ನೆನ್ಪು ಮಾಡೋದಕ್ಕೆ ಬಯಸ್ತೀರಾ ಮಂಜು ಅವರೇ?
ಮೊದಲನೇದಾಗಿ ಒಂದು ಕಾರ್ಯಕ್ರಮ ಮಂಡ್ಯ ಮಡಿಕೇರಿಗೆ ಹೋಗಿದ್ವಿ.
ಹ್ಮ್
ಮಡಿಕೇರಿಯಲ್ಲಿ ಆವಾಗ ನ್ಯಾಷನಲ್ ಜಾಗ್ರಫಿ ಚಾನೆಲ್ನವರು ಕಾಡು ಹಕ್ಕಿ ಅಂತೇಳಿ ಒಂದು ಕಾರ್ಯಕ್ರಮ ನಡೆಸಿದ್ರು.
ಹ್ಮ್ ಓ, ಕಾಡು ಹಕ್ಕಿ ಅಂತ.
ಕಾಡು ಹಕ್ಕಿ ಅಂತ ಒಂದು ದೊಡ್ಡ ಪ್ರಮಾಣದ ಇಡೀ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಹಳ್ಳಿಗಳಲ್ಲಿನ ಕಲೆಗಳನ್ನ ಅಲ್ಲಿ ಇದು ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ನಮ್ಮ ಸುಕ್ರಜ್ಜಿಯವರು ಅಲ್ಲಿ ಭಾಗವಹಿಸಿದ್ರು. ಅವ್ರು ಭಾಗವಹಿಸಿದ ಅವ್ರ ವೇದಿಕೆ ಕರೆಯುವ ಒಂದು ಸಮಯ ಇತ್ತು, ಮೆರವಣಿಗೆ ಮುಖಾಂತರ ಎತ್ಕೊಂಡು ಬಂದಿದ್ದಾರೆ.
ಒಂದು ರೋಮಾಂಚನ ಆಗಿರ್ಬೋದು.
ರೋಮಾಂಚನ ಆಯ್ತು.
ನೀವಿದ್ರ ಅಲ್ಲಿ?
ಹೌದು, ನಾನು ಇದ್ದೆ ಅದೇ ಸಮಯ.
ಹ್ಮ್ ನಿಮಗೂ ಒಂಥರ ರೋಮಾಂಚನ ಆಗಿರ್ಬೋದು ಅಲ್ವಾ?
ಬಹಳ ಬಹಳ ಹೌದು, ಬಹಳ ರೋಮಾಂಚನ ಆಯ್ತು. ಅದನ್ನು ನೆನಪಿಸ್ತಾರೆ.
ಹ್ಮ್
ಮತ್ತು ಈಗ ಇದೀ ಇದೀಗ ದಿನಗಳಲ್ಲಿ ನಮ್ಮ ಮೋದಿಜಿಯವರು, ಪ್ರಧಾನಮಂತ್ರಿಯವರು ಇಲ್ಲಿ ನಮ್ಮ ಬೇಲೆಕೇರಿಗೆ ಬಂದಿದ್ರು ಇಬ್ರು, ನಮ್ಮ ತುಳಸಜ್ಜಿ ಹೌದು, ಇವರು ಕೂಡ ಇದ್ರು ಸುಕ್ರಜ್ಜಿ ಅವರು.
ಹ್ಮ್ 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 ಹ್ಮ್
ಅವ್ರು ಮೊದ್ಲು ಬಂದು ಇವರಿಗೆ ಕೈ ಮುಗ್ದು ಇವ್ರ ತಲೆ ಮೇಲೆ ಹಾ ಕೈ ತಲೆ ಮೇಲೆಲ್ಲ ಕೈ ಹಾಕಿ ಆಶೀರ್ವಾದ ಮಾಡಿ, ಆ ತರ ಇದು ಇದೆ ಅವ್ರಿಗೆ, ಪವರ್ ಇದೆ ನೋಡಿ.
ಹ್ಮ್ ಹ್ಮ್ ಇವರಿಬ್ರಿಗೆ ಹ್ಮ್ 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 ಮತ್ತೆ ಈ ಸಿನಿಮಾ ಈಗಂತೂ ಅಜ್ಜಿ ಆ, ವಿಶ್ವವಿಖ್ಯಾತಿ ಪಡೆದು ಬಿಟ್ಟಿದ್ದಾರೆ.
ಹೌದು
ಆ ನಮ್ಮ ರಾಜ್ಯದಲ್ಲಾಗಿರ್ಬೋದು ಅಥವಾ ದೇಶದ ಹೆಸರಾಂತ ಸಿನಿಮಾ ನಟ ನಟಿಯರು, ತಾರೆಯರು, ಇವ್ರ ಜೊತೆಗೆಲ್ಲ ಸಂಪರ್ಕ ಏನಾದ್ರು?
ಹೌದು, ಇದೆ ಇದೆ. ಈಗ ನಮ್ಮ ಶಿವರಾಜ್ ಶಿವರಾಜ್ ಕುಮಾರ್ ಹತ್ರ ಮಾತಾಡಿದ್ದಾರೆ, ಮೊದಲೆಲ್ಲ ರಾಜ್ಕುಮಾರ್ ಹತ್ರ ಮಾತಾಡಿದ್ದಾರೆ.
ಹ್ಮ್ ಹೌದಾ?
ಈಗ ಬಂಗಾರಪ್ಪ ಫೌಂಡೇಶನ್ ಅವರಿಂದ ಅಲ್ಲಿ ಹೋಗಿ ಬಂಗಾರಪ್ಪ ಹುಡುಗರ ಹತ್ರ ಇದು ಅವ್ರು ಇದು ಮಾಡ್ತಾರೆ ವರ್ಷಕ್ಕೊಮ್ಮೆ ಕಾರ್ಯಕ್ರಮ, ಅವಾಗ ಅವ್ರು ಕರೆದಿದ್ರು.
ಹ್ಮ್
ಅಲ್ಲಿಂದ ಅವರು ಬಹಳ ಸಿನಿಮಾ ತಾರೆಯರಿರ್ಲಿ ಯಾರೇ ಇರಲಿ ಅಥವಾ ಸಾಮಾನ್ಯ ಮನುಷ್ಯರಾದ್ರೂ ಒಂದೇ ತರ ಬೆಲೆ, ಅವ್ರ ಅವ್ರಿಗೆ ಹೆಚ್ಚು ಇವ್ರಿಗೆ ಕಡಿಮೆ ಎಂಬ ಭಾವನೆ ಇಲ್ಲ, ಎಲ್ಲರ ಹತ್ರನೂ ಸರಿಯಾಗಿ ನಡ್ಕೊಳ್ತಾರೆ.
ಹ್ಮ್ ಹ್ಮ್ ಸೇಮ್. ಹ್ಮ್.